ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಮನಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಂಥವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಹಾಗೂ ಈ ವಿಡಿಯೋ ನೋಡ್ತಿರುವಂತಹ ನಿಮಗೆಲ್ಲರಿಗೂ ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅತ್ಯಂತ ಶುಭವಾಗಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಈ ದಿನ ಚಂದ್ರದೇವನ ವಿಚಾರದ ಬಗ್ಗೆ ಕೆಲವು ಮಾತನಾಡೋಣ. ಚಂದ್ರಗ್ರಹ ಕುಂಡಲಿಯಲ್ಲಿ ಆರು ಎಂಟು ಹನ್ನೆರಡರಲ್ಲಿ ಕುಳಿತಿದ್ದರೆ ಯಾವ ರೀತಿಯ ಫಲಗಳನ್ನು ನೀಡ್ತಾನೆ, ಕೊಡ್ತಾನೆ ಅಂಥೇಳಿ ತಿಳ್ಕೊಳ್ಳೋಣ. ಚಂದ್ರ ಒಂದು ರೀತಿಯ ಚಂಚಲ ಗ್ರಹ. ಅಂದರೆ ಎಲ್ಲ ಗ್ರಹಗಳಿಗಿಂತಲೂ ಚಂದ್ರ ಅತಿ ವೇಗದಿಂದ ಸಂಚರಿಸ್ತಾ ಇರ್ತಾನೆ. ಅವನಿಂದ ದೊರಕುವ ಫಲಗಳು ಕೂಡ ಅನಿಶ್ಚಿತವಾಗಿಯೇ ಇರುತ್ತವೆ. ಹೀಗೇ ಇರುತ್ತೆ, ಹೀಗೇ ಆಗುತ್ತೆ ಅಂಥೇಳಿ ಹೇಳುವುದು ಕಷ್ಟ. ಆದರೂ ಕೂಡ ಆರು ಎಂಟು ಹನ್ನೆರಡರಲ್ಲಿದ್ದು ಆ ಸ್ಥಾನಗಳು ಉಚ್ಚಾನೋ ನೀಚನೋ ಸ್ವಕ್ಷೇತ್ರವೋ ಶತ್ರುಕ್ಷೇತ್ರವೋ ಮಿತ್ರಕ್ಷೇತ್ರವೋ ಯಾವುದೇ ಇರಲಿ, ತನ್ನ ದಶಾಭುಕ್ತಿಯಲ್ಲಿ ತಾನು ಕುಳಿತಿರುವ ಜಾಗದ ಪರಿಣಾಮದ ಫಲಗಳನ್ನು ಅವನು ನೀಡಿಯೇ ನೀಡುತ್ತಾನೆ. ಆದರೆ ಒಂದು ನೆನಪಿಡಬೇಕಾದಂಥ ವಿಚಾರ ಅಂದರೆ, ಚಂದ್ರ ಯಾವ ನಕ್ಷತ್ರದ ಗ್ರಹದಲ್ಲಿ ಕುಳಿತಿದ್ದಾನೆ ಅನ್ನುವಂತಹ ವಿಚಾರದ ಮೇಲೆ ಆತನ ಫಲ ನಿರ್ಣಯವಾಗಿರುತ್ತೆ. ಅಂದರೆ ಚಂದ್ರ ಅಶ್ವಿನಿ ನಕ್ಷತ್ರದಲ್ಲಿ ಕೂತಿದ್ದಾನೆ ಅಂದಾಗ ಅಶ್ವಿನಿ ನಕ್ಷತ್ರದ ಅಧಿಪತಿ ಕೇತು ಆಗ್ತಾನೆ. ಕೇತು ಏನಾದರೂ ಒಂಬತ್ತನೇ ಮನೆಯಲ್ಲಿದ್ದಾಗ ಆತ ಚಂದ್ರನ ಕೊಡುವ ಫಲಗಳು ವ್ಯತ್ಯಾಸವಾಗುತ್ತವೆ. ಅವು ದೀರ್ಘಕಾಲದ ತೊಂದರೆಗಳನ್ನು ನೀಡೋದಿಲ್ಲ. ಒಂದು ವೇಳೆ ಆ ಗ್ರಹ ದುಸ್ಥಾನದಲ್ಲೇನಾರ ಕೂತಿದ್ರೆ ಆಗ ನಿಶ್ಚಿತವಾಗಿ ದುಷ್ಟ ಫಲಗಳೇ ಎದುರಾಗುತ್ತವೆ. ಇದನ್ನು ನೀವು ಮೊದಲು ತಿಳ್ಕೊಂಡಿರಬೇಕಾಗುತ್ತೆ. ಒಮ್ಮೆ ಒಮ್ಮಿಂದೊಮ್ಮೆಗೆ ಚಂದ್ರ ಆರು ಎಂಟು ಹನ್ನೆರಡರಲ್ಲಿ ಕೂತಿದ್ದಾನೆ, ನಮಗೆ ಈ ಥರದ್ದು ಕೆಟ್ಟ ಫಲಗಳು ಆಗುತ್ತೆ ಅಂತ ಹೇಳಿ ಯಾರೂ ಭಾವಿಸ್ಲಿಕ್ಕೆ ಹೋಗಬಾರ್ದು. ಮೊದಲು ಚಂದ್ರ ಕುಳಿತಿರುವ ನಕ್ಷತ್ರವನ್ನು ನೋಡ್ಕೋಬೇಕು. ಚಂದ್ರ ಕುಳಿತಿರುವ ನಕ್ಷತ್ರದ ಆಧಾರದ ಮೇಲೆ ಕೆಲವು ಫಲಾಫಲಗಳು ಜರುಗ್ತಾ ಇರ್ತವೆ.
ಚಂದ್ರ ಆರು ಎಂಟು ಹನ್ನೆರಡರಲ್ಲಿ ಕೂತಿದ್ದಾಗ ಆತ ಕೊಡುವಂತಹ ಫಲಗಳು ಯಾವ ಅಂದರೆ ರೋಗಗಳು. ಈಗ ರೋಗಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೇನೆ. ಚಂದ್ರ ಈ ಸ್ಥಾನದಲ್ಲಿ ಕುಳಿತಿದ್ದಾಗ ಕೊಡುವಂತಹ ರೋಗಗಳು ಮೊದಲನೇದಾಗಿ ಅತಿ ನಿದ್ರೆ, ಅನಂತರ ಆಲಸ್ಯ, ಸೋಂಬೇರಿತನ, ಕಫ ರೋಗ, ಅತಿಸಾರ ಅಂದರೆ ಭೇದಿ, ಚರ್ಮದ ಮೇಲೆ ಕಡಿತ ಅಥವಾ ಉರಿ ಬರುವಂತಹ ಗುಳ್ಳೆಗಳು ಏಳುವಂತಹುದು, ಶೀತ ಜ್ವರ, ಜಲಜನ್ಯ ಪ್ರಾಣಿಗಳಿಂದ ತೊಂದರೆಗಳಾಗುತ್ತವೆ, ಅಗ್ನಿಮಾಂದ್ಯ ಆಗುತ್ತೆ, ನಾಲಿಗೆಗೆ ರುಚಿ ಅನ್ನುವುದೇ ಇರುವುದಿಲ್ಲ, ಸ್ತ್ರೀಯರಿಂದಲೂ ತೊಂದರೆ ಬರುವಂತಹ ಸಾಧ್ಯತೆ ಇದೆ. ಹಾಗೆ ಮಾನಸಿಕವಾಗಿ ಅಶಾಂತಿಯನ್ನು ಕೊಡ್ತಾನೆ. ಬಾಲಗ್ರಹ ಪೀಡೆಯನ್ನೂ ಕೂಡ ಚಂದ್ರ ಆರು ಎಂಟು ಹನ್ನೆರಡರಲ್ಲಿ ಕುಳಿತಿದ್ದಾಗ ಕೊಡ್ತಾನೆ. ಈ ರೀತಿಯ ಕಾಯಿಲೆಗಳ ಜೊತೆಗೆ ಇನ್ನೂ ಹಲವಾರು ಕಾಯಿಲೆಗಳನ್ನು ಆತ ನೀಡುವಂಥವನಾಗಿರ್ತಾನೆ. ಹೀಗಿದ್ದಾಗ ಈ ಚಂದ್ರನ ತೊಂದರೆಯಿಂದ ತಪ್ಪಿಸಿಕೊಳ್ಳಲು ಏನು ಪರಿಹಾರ ಅಂತ ನೋಡೋದಾದರೆ, ಸಾಧ್ಯವಾದರೆ ಬರೆದುಕೊಳ್ಳಿ. ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸುತ್ತಾ ಇರಬೇಕು ಪ್ರತಿ ಸೋಮವಾರ. ಅಂದರೆ ತಮ್ಮ ಕಾಯಿಲೆ ವಾಸಿಯಾಗುವವರೆಗೂ ಈ ಪರಿಹಾರವನ್ನು ಮಾಡಿಕೊಳ್ತಾ ಇದ್ದರೆ ಈ ಕಾಯಿಲೆಗಳಿಂದ ಬಳಲುವವರು ಸಮಾಧಾನವನ್ನು ಹೊಂದುತ್ತಾರೆ. ಮೊದಲನೇದಾಗಿ ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸುವುದು, ಚಂದ್ರಶೇಖರನಿಗೆ ಬಿಲ್ವಪತ್ರೆ ಮತ್ತು ಬನ್ನಿಪತ್ರೆಯನ್ನು ಅರ್ಪಿಸಿ ಪೂಜಿಸಿ ಧ್ಯಾನ ಮಾಡುವುದು. ಅನಂತರ ಚಂದ್ರನಿರುವ ನಕ್ಷತ್ರದ ಗ್ರಹದ ದೇವತೆಯನ್ನು, ಗ್ರಹ ಅಲ್ಲ, ಆ ಗ್ರಹದ ದೇವತೆಯನ್ನು, ಚಂದ್ರ ಒಂದು ಆರು ಎಂಟು ಹನ್ನೆರಡರಲ್ಲಿದ್ದಾನೆ ಅಂದರೆ ಅವನಿಗೆ ಅವನು ಭರಣಿ ನಕ್ಷತ್ರದಲ್ಲಿ ಕುಳಿತಿದ್ದಾನೆ ಅಂತ ಇಟ್ಕೊಳ್ಳಿ. ಆ ಭರಣಿ ನಕ್ಷತ್ರದ ದೇವತೆ ಯಮ ಬರ್ತಾನೆ. ಹೀಗೆ ಆ ಯಮನನ್ನು ಪೂಜಿಸೋದು, ಆರಾಧಿಸೋದು ಮಾಡಬೇಕು. ಹಾಗೆ ಮಾಡಿದಾಗ ಈ ಚಂದ್ರದೋಷ ನಿವಾರಣೆಯಾಗುತ್ತೆ. ಅನಂತರ ಪ್ರತಿ ಸೋಮವಾರ ಯಾವುದೇ ದೇವರ ದೇವಸ್ಥಾನದಲ್ಲಿ ಅಥವಾ ದೇವಾದೇವಿ ಯಾವುದೇ ದೇವಸ್ಥಾನದಲ್ಲಿ ಮೊಸರನ್ನವನ್ನು ನೈವೇದ್ಯ ಮಾಡಿ ಅಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಈ ಪ್ರ ಇದನ್ನು ಪ್ರಸಾದ ರೂಪದಲ್ಲಿ ಹಂಚೋದ್ರ ಮುಖಾಂತರ ಈ ಸಮಸ್ಯೆಯಿಂದ ನಿವಾರಣೆಯನ್ನು ಹೊಂದಬಹುದಾಗಿದೆ. ಇವಿಷ್ಟು ಚಂದ್ರಗ್ರಹದ ರೋಗಗಳು ಮತ್ತು ಪರಿಹಾರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರುಗಳಿಗೂ ಈ ವಿಚಾರಗಳನ್ನು ತಿಳಿಸಿ.
ಯಾರಿಗೆ ಸಂಕಟ ಇದೆಯೋ ಅವರು ಈ ಪರಿಹಾರಗಳನ್ನು ಮಾಡಿಕೊಂಡಲ್ಲಿ ಅವರು ಅನುಕೂಲವನ್ನು ಕಾಣುತ್ತಾರೆ. ಹಾಗೂ ನೀವು ಮತ್ತೊಬ್ಬರ ದುಃಖದಲ್ಲಿ ಪಾಲ್ಗೊಂಡು ಅವರ ದುಃಖವನ್ನು ಕಡಿಮೆ ಮಾಡಿದಂತಹ ಪುಣ್ಯದ ಫಲ ಕೂಡ ನಿಮಗೆ ಲಭಿಸುತ್ತೆ. ದಯಮಾಡಿ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.